मुझसे जो कुछ भी है वो कोई ईश्वरीय शक्ति करवा रही है, किसी पर्पज के लिए परमात्मा ने मुझे भेजा है।
सुपरमैन बनना चाहता, अति मानव बनना चाहता, उसको लगता है कि देव बनना चाहिए, तो वो देवता बनना चाहता।
सबका साथ सबका विकास बंद करो।
ವೀಕ್ಷಕರೇ, ರಾಷ್ಟ್ರೀಯ BJPಯಲ್ಲಿ ಪರಿಸ್ಥಿತಿ ಮೊದಲಿನಂತಿಲ್ಲ. ಹೌದು, ಈಗ ಎರಡನೇ ಮೂರನೇ ಸಾಲಿನ ನಾಯಕರು ಕೂಡ modi, ಅಮಿತ್ ಶಾ ವಿರುದ್ಧ ಮಾತಾಡ್ತಾ ಇದ್ದಾರೆ, ಅವರನ್ನು ಎದುರಾಡ್ತಾ ಇದ್ದಾರೆ. ಹೌದು, ಅವರ ಬಗ್ಗೆ, ಅವರ ಮಾತುಗಳ ಬಗ್ಗೆ ಹಂತ ಹಂತವಾಗಿ ಹೇಳಲಿಕ್ಕಿದೆ. ಅದಕ್ಕಿಂತ ಮೊದಲು ಮೋಹನ್ ಭಾಗವತ್ ಇವರ ಬಗ್ಗೆ. ಇವರು ಒಂದು ತಿಂಗಳ ಹಿಂದೆ ಒಂದು ಮಾತು ಹೇಳಿದರು, ಅಹಂಕಾರಕ್ಕೆ ಜನರು ಉತ್ತರ ನೀಡಿದ್ದಾರೆ ಅಂತ. ಈಗ ಅದನ್ನು ಮೀರುವ ಮಾತು ಹೇಳಿದ್ದಾರೆ, ಅದನ್ನು ಕೇಳಿ ಮೊದಲು.
तो मनुष्य है लेकिन मानवता नहीं, इंसानियत नहीं है। वो मनुष्य बन जाए असली पहले, वहां जाने के बाद उसको लगता है लेकिन मनुष्य से कोई होते अति मानव, सुपरमैन कहते, सुपरमैन फिल्में वगैरह निकलती है उसमें दिखाते हैं कि अलौकिक शक्तियां जिनके पास होती, तो फिर मनुष्य अलौकिक बनना चाहता है, सुपरमैन बनना चाहता है, अति मानव बनना चाहता है, लेकिन वहां रुकता नहीं, उसको लगता है कि देव बनना चाहिए, तो वो देवता बनना चाहता है। लेकिन देवता कहते कि हमसे तो भगवान बड़ा है, वो भगवान बनना चाहता है। और भगवान कहता है कि मैं तो विश्वरूप हूं, अभी तो आपको एक रूप में दिख रहा हूं, लेकिन मेरा जो सारे विश्व में व्याप्त ऐसा बिना आकार का रूप है वो असली मैं।
ಇವರು ಹೇಳ್ತಾ ಇರೋದಾದರೂ ಏನು? ಅಧಿಕಾರ ಸಿಕ್ಕ ಕೂಡಲೇ ಕೆಲವರು ಸೂಪರ್ಮ್ಯಾನ್ ಆಗಿಬಿಡ್ತಾರೆ, ಅದರಾಚೆ ದೇವರಾಗುತ್ತಾರೆ, ಅದು ಸಾಲದು ಎಂಬಂತೆ ತಾವೇ ದಿವ್ಯಶಕ್ತಿ ಎಂದು ಪ್ರದರ್ಶಿಸಲು ಪ್ರಯತ್ನಿಸುತ್ತಾರೆ. ಹೀಗೆಂದು ಮೋಹನ್ ಭಾಗವತ್ ಹೇಳುತ್ತಿದ್ದಾರೆ. ಈ ಮಾತು ಯಾರಿಗೆ ಹೇಳ್ತಾ ಇದ್ದಾರೆ, ಯಾಕೆ ಹೇಳ್ತಾ ಇದ್ದಾರೆ ನಿಮಗೆ ಅರ್ಥ ಆಗಿರಬಹುದು. ಆದರೂ ನಿಮಗೆ ಸ್ಪಷ್ಟನೆ ಬೇಕು ಅಂತ ಹೇಳಿದರೆ ಈ ಮಾತು ಕೇಳಿ.
शायद परमात्मा ने ही मुझे इस काम के लिए भेजा हुआ है। मुझसे जो कुछ भी है वो कोई ईश्वरीय शक्ति करवा रही है और वो ईश्वरीय शक्ति ईश्वरीय प्रेरणा से मैं करता रहता हूँ। ये कोई परमात्मा की देन है, परमात्मा ने मुझसे कुछ काम लेना तय किया है, किसी पर्पज के लिए परमात्मा ने मुझे भेजा है। और इसलिए मैं ये जो बाकी तूफान चल रहा है उससे बहुत परे रहता हूँ।
ಈಗ ನಿಮಗೊಂದು ಸ್ಪಷ್ಟತೆ ಸಿಕ್ಕಿರ್ಬೋದು. ಕಳೆದ 10 ವರ್ಷಗಳಿಂದ ಯಾವ modi, ಯಾವ ಅಮಿತ್ ಶಾ ವಿರುದ್ಧ ಮೋಹನ್ ಭಾಗವತ್ ಆದಿಯಾಗಿ ಯಾವ ಉನ್ನತ ನಾಯಕರು ತುಟಿ ಪಿಟಕ್ ಎನ್ನುತ್ತಿರಲಿಲ್ವೋ ಅವರೆಲ್ಲ ಈಗ ಮಾತನಾಡ್ತಾ ಇದ್ದಾರೆ. ಮೋಹನ್ ಭಾಗವತರು ದೊಡ್ಡ ಮನುಷ್ಯರು, ದೊಡ್ಡ ನಾಯಕರು. ಆದರೆ ಹಾದಿ ಬೀದಿಯ BJP ಮತ್ತು ಸಂಘ ಪರಿವಾರದ ನಾಯಕರು ಕೂಡ modi, ಅಮಿತ್ ಶಾ ವಿರುದ್ಧ ಮಾತನಾಡ್ತಾ ಇದ್ದಾರೆ, ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸ್ತಿದ್ದಾರೆ.
ನೀವು ಕೇಳಿರ್ಬೋದು, ಕೆಲವೇ ಸಮಯದ ಹಿಂದೆ ನಮ್ಮ karnataka ದ ರಮೇಶ್ ಜಿಗಜಿಣಗಿ ಯಾವ ರೀತಿ ಅಸಮಾಧಾನವನ್ನು ಮಾಡಿಕೊಂಡಿದ್ರು ಅಂತ.
ಅಲ್ರಿ, ನನಗೆ ಮಂತ್ರಿಕಿದು ಅವಶ್ಯಕತೆ ಇಲ್ಲ, ನನಗೆ ಅವಶ್ಯಕತೆ ಇರೋದು ಜನರದು. ಆದ್ರೆ ಜನ ಏನು, ನಾ ಇಲ್ಲಿ ನಾವು ವಾಪಸ್ ಬಂದ ಮೇಲೆ ತೂ ಹಳಿ ಅಂತ ಉಗುಳಿದ್ರು ನನಗೆ. ನಾವು ಮೊದಲೇ ಹೇಳಿದ್ದೆವು ನಿಮ್ಗೆ ದಲಿತರು ವಿರೋಧಿ ಅದ ಈ ಪಕ್ಷ ಸೇರಬಾರ್ದು ಅನ್ನೋದು. ಭಾಳ ಜನ ನಮ್ಮ ದಲಿತರು ನನ್ನ ಜೋಡಿ ವಾದ ಮಾಡಿದ್ರು. ಅದ ನನ್ನ ಸಲುವಾಗಿಲ್ಲ, ಜನರ ಒತ್ತಡ ಮಾತ್ರ ಅದ. ನೀವು ಯಾವುದೇ ಪರಿಸ್ಥಿತಿ ನೋಡ್ರಿ, ಎಂಥ ನ್ಯಾಯ ಅನ್ಯಾಯನೋ ನ್ಯಾಯ ಹೇಳ್ರಿ. ಒಬ್ಬ ದಲಿತ ಮನುಷ್ಯ ಇಡೀ ಸೌತ್ ಇಂಡಿಯಾದಾಗ, ದಕ್ಷಿಣ ಭಾರತದಲ್ಲಿ ನಾನು ಒಬ್ಬನೇ ಗೆದ್ದು ಬಂದವ. ಏಳು ಏಳು ಚುನಾವಣೆಯಲ್ಲಿ ಒಬ್ಬ ದಲಿತನಾಗಿ ಎಲ್ಲ ಅಪರ್ ಕಾಸ್ಟ್ನವ್ರು ಆದ್ರಪ್ಪ. ಅಂದ್ರೆ ಇವರೇನು ಈ ದಲಿತರೇನು ಭಾರತೀಯ ಜನತಾ ಪಕ್ಷಕ್ಕೆ ಸಪೋರ್ಟೇ ಮಾಡಿಲ್ಲ. ಅದಕ್ಕೆ ತುಂಬಾ ಅದ್ರ ಬಗ್ಗೆ ನನಗಂತೂ ಮನಸ್ಸಿಗೆ ನೋವು ಅದಪ್ಪ, ಇಷ್ಟು ಮಾತ್ರ ಹೇಳಬಲ್ಲೆ.
ಒಂದು ಸಮಯ ಇತ್ತು, modi ಸಂಪುಟದ ಕ್ಯಾಬಿನೆಟ್ ಸಚಿವರು ಇವರೂ ಕೂಡ ಎದ್ದು ಎದುರು ನಿಂತು ಕೈಕಟ್ಟಿ ಮಾತನಾಡುವ ಸ್ಥಿತಿ ಇತ್ತು. ಯಾವತ್ತು ಜೂನ್ 4 ಮುಗಿಯಿತೋ, ಮೋದಿಯ ಈ ಸಂಖ್ಯೆ 240ಕ್ಕೆ ಇಳಿಯಿತೋ, ಹಳ್ಳಕ್ಕೆ ಬಿದ್ದ ಗೂಳಿಯ ಮೇಲೆ ಆಳಿಗೊಂದು ಕಲ್ಲು ಅಂತಾರಲ್ಲ, ಹಾಗೆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜೂನ್ 4ರ ಫಲಿತಾಂಶದ ಬಳಿಕ ನಿಯಮದಂತೆ bjpಯ ಸಂಸದೀಯ ಪಕ್ಷದ ನಾಯಕನ ಆಯ್ಕೆಗೆ ಸಭೆ ನಡಿಬೇಕಿತ್ತು. ಆಗಲೇ ಇವರ ಕೆಸರೆರಚಾಟವನ್ನು ನೋಡಬಹುದಿತ್ತು. ಇದು ಗೊತ್ತಿದ್ದೇ ಇರಬೇಕು. ಈ ನಿಯಮವನ್ನು ಗಾಳಿಗೆ ತೂರಿ ನರೇಂದ್ರ ಮೋದಿಯವರು ನೇರವಾಗಿ NDA ಮೈತ್ರಿಕೂಟದ ಸಭೆ ಕರೆದು ತನ್ನನ್ನು ತಾನು ಪ್ರಧಾನಿ ಅಭ್ಯರ್ಥಿ ಎಂದು ಘೋಷಿಸಿಕೊಂಡು ಬಿಟ್ಟರು. ಈ ಅಸಮಾಧಾನವನ್ನು RSS ನಿಧಾನವಾಗಿ ಹೊರಹಾಕ್ತಾ ಇದೆ. ಅಂದು ಅಹಂಕಾರಕ್ಕೆ ದೊರೆತ ಪಾಠ ಎಂದು ಹೇಳಿದ ಸಂಘ ಪರಿವಾರದ ನಾಯಕರು ನರೇಂದ್ರ ಮೋದಿಯ ಅತಿಮಾನುಷ ಶಕ್ತಿಯನ್ನು ಕೂಡ ಇವತ್ತು ವ್ಯಂಗ್ಯ ಆಡ್ತಾ ಇದ್ದಾರೆ. ಹೌದು, ವಿರೋಧ ಪಕ್ಷದವರು ಮಾತ್ರ ಅತಿಮಾನುಷ ಶಕ್ತಿಯ ಬಗ್ಗೆ ಮಾತನಾಡ್ತಾ ಇದ್ರು. ಈಗ ಸಂಘ ಪರಿವಾರದ ನಾಯಕರು ಕೂಡ ಅದನ್ನು ವ್ಯಂಗ್ಯ ಆಡ್ತಾ ಇದ್ದಾರೆ. ಈ ಬೆಳವಣಿಗೆ ಇತರ ಸಣ್ಣ ಪುಟ್ಟ ನಾಯಕರಿಗೂ ಧೈರ್ಯ ತುಂಬಿದೆ. ನಾವು karnataka ದಲ್ಲೇ ಕಂಡಿದ್ದೇವೆ ರಮೇಶ್ ಜಿಗಜಿಣಗಿ ಎಂತಹ ಮಾತುಗಳನ್ನು ಆಡಿದರು ಅಂತ. ಇಂತಹದ್ದೇ ಬೆಳವಣಿಗೆ ಮಹಾರಾಷ್ಟ್ರದಲ್ಲೂ ಕಾಣಬಹುದು, ಉತ್ತರ ಪ್ರದೇಶದಲ್ಲೂ ಇದೆ, ಬಿಹಾರದಲ್ಲೂ ಇದೆ, ರಾಜಸ್ಥಾನ, ಉತ್ತರಾಖಂಡದಲ್ಲೂ ಕೂಡ ಇಂಥದ್ದೇ ಪರಿಸ್ಥಿತಿ ಕಾಣ್ತಾ ಇದೆ. ಅದೆಂತಹ ಪ್ರಭಾವ, ಅದೆಂತಹ ಭಯ ಅಮಿತ್ ಶಾ ಮತ್ತು ಮೋದಿಯ ರೂಪದಲ್ಲಿ ಕಾಣ್ತಾ ಇತ್ತು, ಅದೀಗ ಕಾಣೆಯಾಗಿದೆ. ಮೋದಿಯವರ ಘೋಷಣೆಗಳನ್ನೇ ಪ್ರಶ್ನಿಸಲಾಗ್ತಾ ಇದೆ. ಇಲ್ಲಿ ನೋಡಿ, ಪಶ್ಚಿಮ ಬಂಗಾಳದ ಸುವೇಂದು ಅಧಿಕಾರಿ ಮೋದಿಯವರ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಘೋಷಣೆ ಇನ್ನಿಲ್ಲವಾಗಿಸುವ ಆಕ್ರೋಶದ ಮಾತುಗಳನ್ನು ಆಡ್ತಾ ಇದ್ದಾರೆ.
जो हमारे साथ हम उनका साथ, सबका साथ सबका विकास। बंद करो, নো নিড সংখ্যালঘু মোর্চা। ভালো থাকুন, জয় শ্রীরাম।
ಉತ್ತರ ಪ್ರದೇಶದಲ್ಲಂತೂ BJPಯೊಳಗಿನ ಆಂತರಿಕ ಗಲಾಟೆ, ಸಂಘರ್ಷ ಅಮಿತ್ ಶಾ ಮತ್ತು ಮೋದಿಯವರ ಕೈಮೀರಿ ಹೋಗಿದೆ. ಮಹಾರಾಷ್ಟ್ರಕ್ಕೆ ಅಮಿತ್ ಶಾ ಈ ಲೋಕಸಭೆ ಚುನಾವಣೆಯ ಬಳಿಕ ಹೋಗಲೇ ಇಲ್ಲ. ವಿಧಾನಸಭೆ ಚುನಾವಣೆಯ 3 ತಿಂಗಳು ಮೊದಲೇ ಆ ರಾಜ್ಯದಲ್ಲಿ ಪ್ರವಾಸ ಕೈಗೊಳ್ಳುತ್ತಿದ್ದ ನರೇಂದ್ರ modi ಮಹಾರಾಷ್ಟ್ರಕ್ಕೆ ಹೋಗಿದ್ದು ಅಂಬಾನಿ ಮಗನ ಮದುವೆಗೆ ಮಾತ್ರ. ಅಲ್ಲಿ modi ಯಾವುದೇ ಪಕ್ಷದ ಚಟುವಟಿಕೆಗಳಲ್ಲಿ ಭಾಗವಹಿಸಿಲ್ಲ. ಇದರರ್ಥ ಏನಂದರೆ, ಈ ಎಲ್ಲ ರಾಜ್ಯಗಳಲ್ಲಿ ಇವರ ಪಕ್ಷದಲ್ಲಿ ಇವರ ಮಾತುಗಳಿಗೆ ಬೆಲೆಯೇ ಇಲ್ಲದಂತಾಗಿದೆ. ಇವರ ಆದೇಶವನ್ನು ಪಾಲಿಸುವವರೂ ಇಲ್ಲ. ಅವರ ಮೇಲೆ ಇವರಿಗೆ, ಇವರ ಮೇಲೆ ಅವರಿಗೆ ನಂಬಿಕೆ ಇಲ್ಲದ ಸ್ಥಿತಿ ನಿರ್ಮಾಣವಾಗಿದೆ.
Modi ಅಮಿತ್ ಶಾ ಮಹಾರಾಷ್ಟ್ರದಲ್ಲಿ ಸೃಷ್ಟಿಸಿದ ನಾಯಕ ದೇವೇಂದ್ರ ಫಡ್ನವೀಸ್ ಅಲ್ಲಿಯೇ bjp ಮೇಲಿನ ಹಿಡಿತವನ್ನು ಕಳೆದುಕೊಂಡಿದ್ದಾರೆ. ಅಲ್ಲಿಯ ಮರಾಠರು ಇವರಿಗೆ ನೇರ ಚಾಲೆಂಜ್ ಮಾಡ್ತಾ ಇದ್ದಾರೆ. ರಾಜಸ್ಥಾನದ ಅತಿ ದೊಡ್ಡ ನಾಯಕ ಕಿರೋಡಿಲಾಲ್ ಮೀನಾ ರಾಜೀನಾಮೆ ನೀಡಿದ್ದಾರೆ. ರಾಜಸ್ಥಾನದಲ್ಲಿ ವಸುಂಧರಾ ರಾಜೆ ಯಾವಾಗ ಸ್ಫೋಟಗೊಳ್ಳುತ್ತಾರೋ ಎಂದು ಹೇಳಲಾಗದು. ಹರಿಯಾಣದಲ್ಲಿ ಅನಿಲ್ ವಿಜ್ ನನಗೆ ಮುಖ್ಯಮಂತ್ರಿ ಪದ ದೊರೆಯದೇ ಇದ್ದುದಕ್ಕೆ ಆಕ್ರೋಶವನ್ನು ಹೊರಹಾಕುತ್ತಲೇ ಇದ್ದಾರೆ. ಉತ್ತರ ಪ್ರದೇಶದ ಸ್ಥಿತಿ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಅಲ್ಲಿ ಯೋಗಿ ಸರ್ಕಾರವನ್ನು ಕೆಳಗಿಳಿಸಲು ಬಹಿರಂಗ ತಂತ್ರವೇ ನಡೆಯುತ್ತದೆ. ಹಿಂದಿನ ಪರಿಸ್ಥಿತಿಯೇ ಇದ್ದಿದ್ದರೆ ಅಲ್ಲಿ ಕೇಶವ್ ಪ್ರಸಾದ್ ಮೌರ್ಯ ಯಾವಾಗಲೂ ಮುಖ್ಯಮಂತ್ರಿ ಆಗಿಬಿಡ್ತಾ ಇದ್ದರು. 3 ತಿಂಗಳ ಬಳಿಕ ಮಹಾರಾಷ್ಟ್ರ, ಹರಿಯಾಣ ಮತ್ತು ಚಂಡೀಗಢದಲ್ಲಿ ಚುನಾವಣೆ ನಡೆಯಲಿಕ್ಕಿದೆ. ಆ ಚುನಾವಣೆಯ ಫಲಿತಾಂಶದ ಮೇಲೆ modi ಮತ್ತು ಅಮಿತ್ ಶಾ ಪ್ರಭಾವ ಕಾಣದೇ ಇದ್ದರೆ ಈಗ ಇವರಿಬ್ಬರನ್ನ ಪರೋಕ್ಷವಾಗಿ ಟೀಕಿಸುತ್ತಿರುವ ಮೋಹನ್ ಭಾಗವತ್ರವರು ನೇರವಾಗಿ ಫೀಲ್ಡಿಗೆ ಇಳಿಯುವ ಸಾಧ್ಯತೆ ಇದೆ. ಇವರಿಬ್ಬರನ್ನ ಪಕ್ಕಕ್ಕೆ ಸರಿಸಿಯೇ ಬಿಟ್ಟರೆ ಅದರಲ್ಲಿ ಅಚ್ಚರಿ ಪಡುವಂಥದ್ದು ಏನೂ ಇಲ್ಲ. modi ಮತ್ತು ಅಮಿತ್ ಶಾ ನಡೆಸಿದ ಆಪರೇಷನ್ ಕಮಲ ಈಗ ಕೆಲಸ ಮಾಡ್ತಾ ಇಲ್ಲ. ಇತ್ತೀಚೆಗೆ ನಡೆದ ಉಪಚುನಾವಣೆ ಅದು ತೋರಿಸಿಕೊಟ್ಟಿದೆ. ಉತ್ತರಾಖಂಡದ ಮುಖ್ಯಮಂತ್ರಿಗಳನ್ನು ಬಾರಿ ಬಾರಿ ಬದಲಿಸಿದ ವಸುಂಧರಾ ರಾಜೆ, ಶಿವರಾಜ್ ಸಿಂಗ್ ಚೌಹಾಣ್, ಯಡಿಯೂರಪ್ಪರಂಥವರನ್ನೇ ಮೂಲೆಗುಂಪು ಮಾಡಿದ modi ಮತ್ತು ಅಮಿತ್ ಶಾ ಎಂಬ ಶಕ್ತಿಯೇ ಈಗ ಕಾಲು ಮುರಿದುಕೊಂಡು ಬಿದ್ದಿರುವಂತೆ ಕಾಣ್ತಾ ಇದೆ. ರಮಣ್ ಸಿಂಗ್ರಂತಹ ನಾಯಕರನ್ನು ಮೂಲೆಗುಂಪು ಮಾಡಿದರೂ ಇವರನ್ನು ಯಾರೂ ಕೇಳ್ತಾ ಇರಲಿಲ್ಲ. ಆದರೆ ಈಗಿನ ಪರಿಸ್ಥಿತಿ ಹಾಗಿಲ್ಲ. BJPಯಲ್ಲಿ modi ಶಾ ಭಯ ಮಾಯವಾಗಿದೆ. ಅದು ಮಾತ್ರವಲ್ಲ, ಎರಡನೇ ಮೂರನೇ ಸಾಲಿನ ನಾಯಕರು ಕೂಡ modi ಶಾರನ್ನ ಬೆದರಿಸುತ್ತಿದ್ದಾರೆ.